Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ಪ್ರಿಯ ದೇವ ಮಕ್ಕಳೇ, ಕಳೆದ ದಿನಗಳಲ್ಲಿ ನನಗೆ ಯಾವುದೇ ರೀತಿಯ ಸಂದೇಶದ ವಿಡಿಯೋಗಳನ್ನು ಮಾಡಲಿಕ್ಕಾಗಲಿಲ್ಲ. ಅದಕ್ಕೆ ಕಾರಣ ಅನಾರೋಗ್ಯದ ವಿಷಯವಾಗಿತ್ತು. ನನಗೆ ಬಹಳವಾದ ಜ್ವರ ಇದ್ದ ಕಾರಣ ನಾನು ಯಾವುದೇ ರೀತಿಯ ವಿಡಿಯೋಗಳನ್ನು, ದೇವರ ಸಂದೇಶಗಳು ನಿಮ್ಮ ಮಧ್ಯದಲ್ಲಿ ತರಲಿಕ್ಕೆ ನನಗೆ ಆಗದೆ ಹೋಯಿತು. ಆದರೆ ಇಂದು ದೇವರ ಕೃಪೆಯಿಂದ ಚೇತರಿಸಿಕೊಂಡವನಾಗಿ ಮತ್ತೆ ನಿಮ್ಮ ಮುಂದೆ ಬರುವಂತೆ ದೇವರು ಸಹಾಯ ಮಾಡಿದ್ದಾನೆ. ಹಾಗಾಗಿ ಆತನಿಗೆ ಸಕಲ ಘನಮಾನ ಮಹಿಮೆಯನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯ ದೇವ ಮಗುವೆ, ನೀನು ಹೇಗಿದ್ದಿ? ನಿನ್ನ ಜೀವಿತ ಇಂದು ಯಾವ ರೀತಿಯಲ್ಲಿ ಸಾಗುತ್ತಾ ಇದೆ? ನಿನ್ನ ಜೀವನದಲ್ಲಿ ಬಹಳಷ್ಟು ನೀನು ಶೋಧಿಸಲ್ಪಡ್ತಾ ಇದೀಯಾ? ಎಲ್ಲ ವಿಷಯದಲ್ಲಿ ನೀನು ಶೋಧಿಸಲ್ಪಡ್ತಾ ಇದೀಯಾ? ಕುಟುಂಬದ ವಿಷಯದಲ್ಲಿ ನೀನು ಶೋಧಿಸಲ್ಪಡ್ತಾ ಇದೀಯಾ? ನೀನು ನಿನ್ನ ಸ್ನೇಹಿತರ ಮಧ್ಯದಲ್ಲಿ ಶೋಧಿಸಲ್ಪಡ್ತಾ ಇದೀಯಾ? ಕೆಲಸಕ್ಕೆ ಹೋದತ್ರ ನೀನು ಶೋಧಿಸಲ್ಪಡ್ತಾ ಇದ್ದೀಯಾ? ಎಲ್ಲೆಲ್ಲಿ ಹೋದ್ರೂ ಸಹ ನಿನಗೆ ಶೋಧನೆಯ ಹಾಗೆ ಕಾಣಿಸ್ತಾ ಇದೀಯಾ? ಯಾಕೆ ನನ್ನ ಜೀವನದಲ್ಲಿ ಶೋಧನೆ ಎಂಬ ಒಂದು ದೊಡ್ಡ ಜಿಗುಪ್ಸೆ ನಿನ್ನ ಜೀವನದಲ್ಲಿ ಹಾದು ಹೋಗ್ತಾ ಇದೆಯಾ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಈ ಪ್ರಶ್ನೆ ಒಂದು ವೇಳೆ ನಿನಗೆ ಬಂದಿರ್ಬೋದು, ಯಾಕೆ ನನ್ನ ಜೀವನದಲ್ಲಿ ಶೋಧನೆ ಎಂಬುದಾಗಿ. ಈ ಶೋಧನೆಯ ಉದ್ದೇಶ ಏನೆಂಬುದಾಗಿ ನೀನು ಒಂದು ವೇಳೆ ಅಂದುಕೊಳ್ತಾ ಇರ್ಬೋದು. ಎಲ್ಲ ವಿಷಯದಲ್ಲಿ ನೀನು ಉತ್ತಮವಾಗಿರಬೇಕು, ಎಲ್ಲ ವಿಷಯದಲ್ಲಿ ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು, ಕೆಲಸ ಚೆನ್ನಾಗಿರಬೇಕು, ನಾನು ಉದ್ಯೋಗದಲ್ಲಿ ಚೆನ್ನಾಗಿರಬೇಕು, ಸಭೆಯಲ್ಲಿ ಚೆನ್ನಾಗಿರಬೇಕು, ಎಲ್ಲ ವಿಧದಲ್ಲಿ ನಾನು ಉತ್ತಮನಾಗಿ ಚೆನ್ನಾಗಿರ್ಬೇಕೆಂಬ ನೀನು ಅಂದ್ಕೊಳ್ತಾ ಇದ್ದಿ. ಆದ್ರೆ ನಿನ್ನ ಜೀವನದಲ್ಲಿ ಯಾವುದು ಸಹ ಕೈಗೂಡದೆ ನಿನ್ನ ಶೋಧನೆಗಳ ಮೇಲೆ ಶೋಧನೆಗಳನ್ನು ಎದುರುಗೊಳ್ತಾ ಇದ್ದೀಯಾ. ಈ ಶೋಧನೆಗಳನ್ನು ನೋಡಿ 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 ಬೇಸತ್ತಿದ್ದೀಯಾ. ಯಾಕೆ ನನ್ನ ಜೀವನದಲ್ಲಿ ಶೋಧನೆ ಎಂಬ ಪ್ರಶ್ನೆ ಒಟ್ಟಿಗೆ ನೀನು ಸಾಕ್ತಾ ಇದೀಯಾ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ. ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೋ. ಒಂದು ವೇಳೆ ನಿನ್ನ ಜೀವನದಲ್ಲಿ ನೀನು ಇಂಥ ಶೋಧನೆ ಒಳಗೆ ಹಾದು ಹೋಗ್ತಾ, ನಿನ್ನ ಜೀವನದೊಳಗೆ ಶೋಧನೆಯನ್ನು ಸಹಿಸ್ಲಿಕ್ಕಾಗದೆ, ಶೋಧನೆಯನ್ನ ಹೋರಾಡ್ಲಿಕ್ಕಾಗದೆ, ಶೋಧನೆಯನ್ನು ದಾಟ್ಲಿಕ್ಕಾಗದೆ ಒಂದು ವೇಳೆ ಸೋತು ನೀನು ನಿಂತ್ಕೊಳ್ತಾ ಇದ್ದೀಯಾ, ಒಂದು ವೇಳೆ ನಿನ್ನ ಸೋಲನ್ನು ಒಪ್ಕೊಳ್ಬೇಕೆಂಬುದಾಗಿ ಅಂದ್ಕೊಳ್ತಾ ಇದೀಯಾ, ಜಾಗ್ರತೆ ಆಗಿರು. ಶೋಧಕನಾದ ನೀನೇ ಎಷ್ಟೋ ಜನರಿಗೆ ಸಹಾಯಕನಾಗ್ತಿ. ಇದು ದೇವರ ವಾಕ್ಯ ಆಗಿದೆ. ಪ್ರಿಯ ದೇವ ಮಗುವೆ, ನಾವು ಬೈಬಲಲ್ಲಿ ಅನೇಕ ಜನರು ಶೋಧಿಸಲ್ಪಡೋದ್ರ ಕುರಿತಾಗಿ ನಾವು ನೋಡುತ್ತೇವೆ. ಆ ಶೋಧಿಸಲ್ಪಟ್ಟಂತ ಜನರು ನಮಗೆ ಯಾಕೆ ಶೋಧಿಸಲ್ಪಟ್ಟರು, ಶೋಧನೆಯಿಂದ ನಮಗೇನು ಸಿಕ್ತು ಎಂಬ ಎರಡು ವಿಷಯಗಳನ್ನ ನಮಗೆ ಬೈಬಲಲ್ಲಿ ದಾಖಲಿಸಿದ್ದಾರೆ. ಹಾಗಾಗಿ ಇಂದು ವಾಕ್ಯದ ನೆರಳಲ್ಲಿ ನಮಗೆ ಯಾಕೆ ಶೋಧನೆ ಎಂಬುದಾಗಿ ನಾವಿಂದು ಕಲಿತುಕೊಳ್ಳಿಕ್ಕಿದ್ದೇವೆ. ನಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ ಇಪ್ಪತ್ತ ಎರಡನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ನಾನು ಕೇಳ್ಕೊಳ್ತೇನೆ.
ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ನಾವು ನೋಡುವಂಥ ವಿಷಯ ಏನಪ್ಪಾ ಅಂದ್ರೆ, ಅಬ್ರಹಾಮನನ್ನ ದೇವರು ಶೋಧಿಸೋದನ್ನ ನಾವು ನೋಡ್ತೇವೆ. ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ದೇವರೇನ್ ಮಾಡ್ತಾರಂದ್ರೆ, ಅಬ್ರಹಾಮನೇ ಎಂಬುದಾಗಿ ಕರೆದಾಗ ಅಬ್ರಹಾಮನ ಹೇಳ್ತಾನೆ, ಇಗೋ ನಾನು ಇಲ್ಲಿದ್ದೇನೆ ಎಂಬುದಾಗಿ ಹೇಳಿದಾಗ ದೇವ್ರು ಹೇಳ್ತಾರೆ, ನೀನು ಬಹಳವಾಗಿ ಪ್ರೀತಿಸುವಂತ ನಿನ್ನ ಮಗನನ್ನ ನಾನು ತೋರಿಸುವಂತ ಒಂದು ಬೆಟ್ಟದ ಮೇಲೆ ತೆಗೆದುಕೊಂಡು ಹೋಗಿ ನೀನು ಬಲಿಯಾಗಿ ಅರ್ಪಿಸಬೇಕು ಎಂಬುದಾಗಿ ಹೇಳ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಹೇಳಿದ ತರುವಾಯ ಅಬ್ರಹಾಮನೇನ್ ಮಾಡ್ತಾ ಇದ್ದಾನೆ, ಬೆಳಗ್ಗೆ ಎದ್ದು ಎರಡು ಆಳುಗಳನ್ನ ತೆಗೆದುಕೊಂಡು, ಕತ್ತೆಯನ್ನ ತೆಗೆದುಕೊಂಡು, ಕತ್ತೆಗೆ ತಡಿಯನ್ನ ಹಾಕಿಸಿಕೊಂಡು, ಸೌದೆಯನ್ನ ಅಥವಾ ಕಟ್ಟಿಗೆಗಳನ್ನ ತೆಗೆದುಕೊಂಡು ಅವನು ಹಾಗೆ ಹೊರಟು ಹೋಗೋದನ್ನು ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಅಬ್ರಹಾಮನನ್ನ ಆದಿಕಾಂಡ ಹನ್ನೆರಡನೇ ಅಧ್ಯಾಯದ ಒಂದು ಎರಡು ಮೂರನೇ ವಚನದಲ್ಲಿ ಕರೀತಾರೆ. ದೇವರು ಕರೆದ ತಕ್ಷಣ, ದೇವರು ಕರೆದಂತ ಕರುವಿಕೆಗೆ ಅಬ್ರಹಾಮನು ನಾಲ್ಕನೇ ವಚನದಲ್ಲಿ ಹಾಗೆ ಹೊರಟು ಹೋಗ್ತಾನೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಆದಿಕಾಂಡ ಹನ್ನೆರಡನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ಅಬ್ರಹಾಮನು ದೇವರು ಹೇಳಿದಂತ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಹಾಗೆ ಹೊರಟು ಹೋದ್ನು ಅಂತೇಳಿ ಬೈಬಲ್ ವಾಕ್ಯ ಹೇಳ್ತದೆ. ಈಗ ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯದ ಮೂರನೇ ವಚನದಲ್ಲಿ ಬೆಳಗ್ಗೆ ಎದ್ದು ಹೊರಟು ಹೋದ್ನು ಅಂತ ನಾವು ನೋಡ್ತೇವೆ. ಇಲ್ಲಿ ಯಾವುದಕ್ಕಾಗಿ ಹೊರಟು ಹೋಗ್ತಾ ಇದ್ದಾನೆ? ಶೋಧಿಸಲ್ಪಡುವುದಕ್ಕಾಗಿ. ಶೋಧನೆ ಅಂದ್ರೆ ಏನು ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಶೋಧನೆ ಅಂದ್ರೆ ಹುಡುಕೋದು ಎಂಬುದಾಗಿ. ಶೋಧನೆ ಅಂದ್ರೆ ಹುಡುಕೋದು ಎಂಬುದಾಗಿ. ಅದರ ಅರ್ಥ, ಈಗ ನಮ್ಮ ಹತ್ರ ಹಣ ಇದೆ ಅಂತ ಇಟ್ಕೊಳ್ಳೋಣ. ಜೇಬಲ್ಲಿದ್ದಂಥ ಹಣ ಎಲ್ಲೋ ಬಿದ್ದು ಬಿಡ್ತದೆ. ನಾವೆಲ್ಲಾ ಕಡೆ ಹುಡುಕ್ತೇವೆ. ಎಲ್ಲಾ ಕಡೆ ಯಾಕೆ ಹುಡುಕ್ತೇವೆ? ಇಲ್ಲೇನಾದ್ರೂ ಅದು ಇದೆಯಾ ಎಂಬುದಾಗಿ. ನನ್ನ ಜೇಬಲ್ಲಿದ್ದಂಥ ಹಣ ಇಲ್ಲಿ ಬಿದ್ದಿದೆ, ಇಲ್ಲೇನಾದ್ರೂ ಬಿದ್ದಿದೆಯಾ, ಆ ಹಣ ಇಲ್ಲೇನಾದ್ರೂ ಇದೆಯಾ ಅಂತೇಳಿ ಹುಡುಕೋದೆ ಶೋಧನೆ. ಹಾಗಾಗಿ ಆ ಶೋಧಿಸಲ್ಪಡುವುದಕ್ಕಾಗಿ ಅವನು ಹೊರಡ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಆ ಆದಿಕಾಂಡ ಇಪ್ಪತ್ತ ಎರಡನೇ ಅಧ್ಯಾಯದ ಮೂರನೇ ವಚನದಲ್ಲಿ ಇನ್ನೊಂದು ವಿಷಯ ಮಾಡ್ತಾನೆ. ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸಾರಳಿಗೆ ಯಾವುದೇ ಮಾತನ್ನ ಅಬ್ರಹಾಮನು ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ? ಜಾಗ್ರತೆ ಕೇಳಿಸ್ಕೊಳ್ರಿ. ಇದೇ ಸಾರಳು ಆದಿಕಾಂಡ ಪುಸ್ತಕ ಹದಿನಾರನೇ ಅಧ್ಯಾಯದಲ್ಲಿ ಅಬ್ರಹಾಮನ ನಂಬಿಕೆಗೆ ಅಡ್ಡಿ ಆಗೋದನ್ನು ನಾವು ನೋಡ್ತೇವೆ. ಹಾಗಾಗಿ ಇಲ್ಲಿ ಶೋಧನೆಗೆ ಅಡ್ಡಿ ಬರೋದು ಬೇಡ ಎಂಬುದಾಗಿ ಅಬ್ರಹಾಮನ್ ನೆನೆಸ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ಕೆಲವು ಸಾರಿ ನಾವು ಕೆಲವು ಸಾರಿ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಶೋಧನೆಗಳಿಗೆ, ನಮ್ಮ ಹೋರಾಟಗಳಿಗೆ ಏನಾದ್ರೂ ಅಡ್ಡಿ ಬಂದು ನಮ್ಗೆ ಒಳ್ಳೇದಾದ್ರೆ ಸಾಕು ಅಂತ ನಾವು ಬಯಸ್ತೇವೆ. ಆದ್ರೆ ಇಲ್ಲಿ ಅಬ್ರಹಾಮನು ದೇವರು ಶೋಧಿಸುವಾಗ ಆ ಶೋಧನೆಗೆ ಯಾವ ಅಡ್ಡಿ ಬರಬಾರ್ದೆಂಬುದಾಗಿ ಹೊರಟು ಹೋಗ್ತಾನೆ. ಹೀಗೆ ಅವರು ಮೂರು ದಿನ ಪ್ರಯಾಣವನ್ನು ಪ್ರಾರಂಭಿಸಿದಾಗ ಮೂರು ದಿನದ ತರುವಾಯ ಅವ್ರಿಗೇನ್ ಮಾಡ್ತಂದ್ರೆ ಮೋರಿಯಾ ಬೆಟ್ಟ ಸಿಗ್ತದೆ. ಮೋರಿಯಾ ಅಂದ್ರೆ ಯೆಹೋವನಿಂದ ಆರಿಸಲ್ಪಟ್ಟ ಸ್ಥಳ ಎಂಬುದಾಗಿ, ಯೆಹೋವನಿಂದ ಆರಿಸಲ್ಪಟ್ಟ ಸ್ಥಳ ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ಅಲ್ಲಿ ಬಂದ ತರುವಾಯ ಆಳುಗಳನ್ನ, ಕತ್ತೆಗಳನ್ನ ಅಲ್ಲೇ ಬಿಟ್ಟು ಕಟ್ಟಿಗೆಯನ್ನ ಮಗನ ಮೇಲೆ ಹೊರಿಸಿ ಇವನು ಯಜ್ಞವನ್ನು ಸಮರ್ಪಿಸ್ಲಿಕ್ಕೆ ಅಥವಾ ಬಲಿ ಅರ್ಪಿಸ್ಲಿಕ್ಕೆ ಹೋಗ್ತಾ ಇರ್ತಾನೆ. ಹೋಗ್ತಿದ್ದಾಗ ಇಸಾಕನು ಅಬ್ರಹಾಮನ್ಗೊಂದು ಮಾತು ಕೇಳ್ತಾರೆ. ಜಾಗ್ರತೆ ಕೇಳಿಸ್ಕೊಡ್ರಿ, ಬಹಳ ಜಾಗ್ರತೆ ಕೇಳಿಸ್ಕೊಡ್ರಿ, ಬಹಳ ಜಾಗ್ರತೆ ಕೇಳಿಸ್ಕೊಡ್ರಿ. ಇಸಾಕನು ಅಬ್ರಹಾಮನ್ಗೊಂದು ಮಾತನ್ನ ಕೇಳ್ತಾನೆ. ಏನಂತ ಹೇಳಿದ್ರೆ, ಅಪ್ಪ ಎಲ್ಲ ಇದೆ, ಆದ್ರೆ ಬಲಿ ಅರ್ಪಿಸ್ಲಿಕ್ಕೆ ಕುರಿಯಲ್ಲಿದೆ ಎಂಬುದಾಗ. ಆದ್ರೆ ಅಬ್ರಹಾಮನ ಬಾಯಲ್ಲಿದ್ದಂಥ ಮಾತುಗಳನ್ನ ಕೇಳಿಸ್ಕೊಡ್ರಿ.
ಅಬ್ರಹಾಮನ ಹೇಳ್ತಾನೆ, ಮಗನೇ, ದೇವರು ಒದಗಿಸಿಕೊಡ್ತಾನೆಂಬುದಾಗಿ. ಅದಕ್ಕಿಂತ ಮೊದಲು ಅಬ್ರಹಾಮನು ಆ ಆಳುಗಳನ್ನು ಬಿಡುವಾಗ ಆ ಆಳುಗಳಿಗೆ ಹೀಗೆ ಹೇಳ್ತಾನೆ, ನಾವು ಹೋಗಿ ಕರ್ತನ ಆರಾಧಿಸಿ ಹಿಂತಿರುಗಿ ಬರ್ತೇವೆ ಎಂಬುದಾಗಿ. ಮತ್ತೆ ಮಗನ್ ಕೇಳಿದಾಗ ದೇವರು ಒದಗಿಸಿಕೊಡ್ತಾನೆ ಎಂಬುದಾಗಿ ಹೇಳ್ತಾನೆ. ನೋಡಿ, ಜಾಗ್ರತೆ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಒಂದು ಕಡೆ ಅಬ್ರಹಾಮನಿಗೆ ಶೋಧನೆ ಇದೆ, ಇನ್ನೊಂದು ಕಡೆ ಅವನ ಮಾತುಗಳು ಯಾವ ರೀತಿಯಲ್ಲಿ ಸಾಗ್ತಾ ಇದ್ದಾವೆ, ಜಾಗ್ರತೆ ಕೇಳಿಸ್ಕೊಡ್ರಿ. ಒಂದು ಕಡೆ ಅವನಿಗೆ ಸ್ಪಷ್ಟವಾಗಿ ಗೊತ್ತು ದೇವರು ತನ್ನ ಮಗನನ್ನ ಬಲಿ ಅರ್ಪಿಸ್ಲಿಕ್ಕೆ ಹೇಳಿದ್ದಾರೆ ಎಂಬುದಾಗಿ. ಆದ್ರೆ ಇನ್ನೊಂದು ಕಡೆ ಅವನ ಮಾತುಗಳು, ಅವನ ನಂಬಿಕೆ ಸ್ಪಷ್ಟವಾಗಿದ್ದಾವೆ. ಏನಂತೇಳಿ, ನಾವು ಹೋಗಿ ಹಿಂತಿರುಗಿ ಬರ್ತೇವೆ, ದೇವರು ನಮಗೆ ಅಲ್ಲಿ ಬಲಿಯನ್ನ ಕೊಡ್ತಾರೆ, ದೇವರು ನಮಗೆ ಅಲ್ಲಿ ಕುರಿಯನ್ನ ಕೊಡ್ತಾರೆ. ಆ ನಂಬಿಕೆ ಸ್ಪಷ್ಟವಾಗಿತ್ತು. ಜಾಗ್ರತೆ ಕೇಳಿಸ್ಕೊಡ್ರಿ. ಅವನು ಶೋಧಿಸಲ್ಪಡುವುದಕ್ಕಾಗಿ ಹೋಗ್ತಾ ಇದ್ರು ಸಹ ಅವನ ನಂಬಿಕೆ ಸ್ಪಷ್ಟವಾಗಿತ್ತು. ಅವನ ನಂಬಿಕೆ ಆಚೆ ಈಚೆ ಆಗಿರ್ಲಿಲ್ಲ. ಇಲ್ಲ, ನಾನು ನನ್ನ ದೇವರ ಮೇಲೆ ನಂಬಿಕೆ ಇಡ್ತೇನೆ. ಈಗ ನೀವು ಆಲೋಚನೆ ಮಾಡ್ಕೊಳ್ರಿ, ದೇವರೇ ಒಂದು ವೇಳೆ ಇಸಾಕನನ್ನ ಬಲಿ ಕೊಡ್ಬೇಕೆಂಬುದಾಗಿ ಬಯಸಿದಾಗ ಅದನ್ನ ಅವನು ಹೌದು ದೇವರಿದನ್ನ ಬಯಸಿದ್ದಾನೆ, ನಾನು ಹಾಗೆ ಕೊಟ್ಟು ಬರ್ತೀನಿ ಎಂಬುದನ್ನು ನಂಬಿರ್ಬೇಕಾಗಿತ್ತು. ಆದ್ರೆ ಅವನು ಹಾಗೆ ನಂಬಲಿಲ್ಲ. ನಾವು ಹೋಗಿ ತಿರುಗಿ ಬರ್ತೇವೆ ಎಂಬುದಾಗಿ ನಂಬಿದ. ಬಲಿಗೆ ಕುರಿಯನ್ನ ದೇವರೇ ಕೊಡ್ತಾರೆಂಬುದಾಗಿ ನಂಬಿದ. ಹಾಗಾದ್ರೆ ನೀವು ಆಲೋಚನೆ ಮಾಡ್ಕೊಳ್ರಿ, ಇಲ್ಲಿ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ದೇವರ ಶೋಧಿಸುವಂತ ವಿಷಯಕ್ಕೆ ಅವನು ಅದನ್ನು ನಂಬದೆ ಅದಕ್ಕೆ ವಿರುದ್ಧವಾಗಿ ಅವನು ನಂಬ್ತಾ ಇದ್ದಾನೆ. ಇದು ಸಹ ನಮ್ಗೆ ಏನ್ ಕಲಿಸ್ಕೊಡ್ತಾ ಅಂದ್ರೆ ನಮ್ಮ ಶೋಧನೆಗಳಲ್ಲಿ ನಾವು ಹೇಗಿರ್ಬೇಕೆಂಬುದಾಗಿ ಅಬ್ರಹಾಮನ ಜೀವಿತ ಕಲಿಸಿಕೊಡುವಂಥದ್ದಾಗಿದೆ. ನಿಮ್ಗೆ ಹೇಗೆ ಅನಿಸ್ತದೆ ಪ್ರಿಯ ದೇವ ಮಕ್ಕಳೇ? ನೀವು ಒಂದ್ ವೇಳೆ ಆ ಸ್ಥಳದಲ್ಲಿ ಇದ್ದೀರ ಅಂತ ಇಟ್ಕೊಳ್ಳಿ, ಒಂದ್ ವೇಳೆ ನಾನು ಆ ಸ್ಥಳದಲ್ಲಿ ಇದ್ದೇನೆ ಅಂತ ಅಂದ್ಕೊಳ್ಳಿ, ನನಗೆ ದೇವರು ಒಂದ್ ವೇಳೆ ನನ್ನ ಮಗನ ಅರ್ಪಿಸು ಅಂತ ಹೇಳೋದಾದ್ರೆ ನಾನು ಹೇಳ್ತೀನಿ, ಹೌದು, ಅದನ್ನು ನೂರಕ್ಕೆ ನೂರಷ್ಟು ನಾನು ನಂಬ್ತೇನೆ. ನನ್ನ ಹೆಂಡತಿಗೆ ಹೇಳ್ತಾ ಇದ್ದೆ ನನ್ನ ಮಗನ ಅರ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂತೇಳಿ, ಆ ಆಳುಗಳಿಗೆ ಹೇಳ್ತಾ ಇದ್ದೆ ನಾನು ಮಗನ ಅರ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂತೇಳಿ, ಮಗನ್ ಕೇಳಿದ್ರು ಸಹ ನಾನು ಹೇಳ್ತಾ ಇದ್ದೆ ಅರ್ಪಿಸ್ಲಿಕ್ಕೆ ಹೋಗ್ತೇನೆ ಅಂತೇಳಿ. ಒಂದ್ ವೇಳೆ ಹೇಳದೆ ಹೋದ್ರು ಸಹ ನನ್ನ ಹೃದಯದಲ್ಲಿ ಅದನ್ನ ಬಲವಾಗಿ ನಂಬಿರ್ತಿದ್ದೆ. ಆದ್ರೆ ಇಲ್ಲಿ ದೇವ್ರು ಹೇಳಿದ ಮಾತಿಗೆ ವಿರುದ್ಧವಾಗಿ ಅಬ್ರಹಾಮನ್ ನಂಬ್ತಾ ಇದ್ದಾನೆ. ಏನಂತ ಹೇಳಿ, ನಾವು ಹೋಗಿ ಹಿಂತಿರುಗಿ ಬರ್ತೇವೆ, ನನ್ನ ಮಗನ ಬಲಿ ಅರ್ಪಿಸೋಲ್ಲ, ದೇವರು ಕೊಡುವಂತ ಕುರಿಯನ್ನು ನಾನು ಬಲಿ ಅರ್ಪಿಸಿ ಬರ್ತೇನೆ. ನೋಡಿ ಎಂತ ನಂಬಿಕೆ ವೀರ ಅಬ್ರಹಾಮನ್ ಎಂಬುದಾಗಿ. ಅಬ್ರಹಾಮನಲ್ಲಿ ಒಂದು ಕಡೆ ನಾವು ನಂಬಿಕೆಯ ಬಲಹೀನತೆಗಳನ್ನ ನೋಡೋದಾದ್ರೆ, ಇನ್ನೊಂದು ಕಡೆ ನಂಬಿಕೆಯ ಬಲಿಷ್ಠತೆಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಹಾಗೆ ಅವ್ರು ಮುಂದೆ ಹೋಗಿ ಮಗುವನ್ನ ಕೈಕಾಲುಗಳನ್ನ ಕಟ್ಟಿ ಬಲಿಪೀಠದ ಮೇಲೆ ಅರ್ಪಿಸಿ ಕತ್ತಿಯನ್ನ ಎತ್ತುವಾಗ ಇನ್ನೇನು ಎತ್ತಿ ಒಡಿಬೇಕು, ಒಡೆಯುವಾಗಲೂ ಅವನ ನಂಬಿಕೆ ಏನಾಗಿತ್ತಂದ್ರೆ ದೇವರಿಗೆ ವಿಧೇಯ ಆಗೋದೇ ಇತ್ತೆ ಹೊರತು ಅವನು ಅದಕ್ಕೆ ವಿರುದ್ಧವಾಗಿರ್ಲಿಲ್ಲ.
ಆದ್ರೆ ಅವನ ಒಳಗೆ ಏನ್ ಮನಸ್ಸಿತ್ತಂದ್ರೆ, ದೇವರು ಹಾಗೆ ಬಿಡೋದಿಲ್ಲ, ದೇವರು ಹಾಗೆ ಬಿಡೋದಿಲ್ಲ, ದೇವರು ಹಾಗೆ ಬಿಡೋದಿಲ್ಲ, ದೇವರು ಖಂಡಿತವಾಗ್ಲೂ ಇದ್ರ ಹಾಗೆ ಬಿಡೋದಿಲ್ಲ ಎಂಬುದಾಗಿ ಅವನು ಬಲವಾಗಿ ನಂಬಿದ್ದ. ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಒಂದ್ ವೇಳೆ ನೀನು ಶೋಧನೆ ಒಳಗೆ ಹೋಗ್ತಾ ಇರ್ಬೋದು, ನೀನು ಹೌದು ಈ ಶೋಧನೆ ನನ್ನ ಜೀವನದೊಳಗೆ ಶಾಶ್ವತವಾಗಿ ಹಾಗೆ ಇರ್ತದೆ ಅಂತೇಳಿ ನೀನು ಒಂದ್ ವೇಳೆ ನಂಬ್ತಾ ಇದ್ದೀಯಾ, ಅಥವಾ ಇಲ್ಲ ಈ ಶೋಧನೆ ಏನೇ ಆಗಿದ್ರು ಸಹ ನಾನು ಇದರಿಂದ ಹೊರಗೆ ಬರ್ತೇನೆ ಅಂತೇಳಿ ಅಬ್ರಹಾಮನ ಹಾಗೆ ನಂಬ್ತಾ ಇದ್ದೀಯಾ? ನಿನ್ನ ಜೀವನದಲ್ಲಿ ಯಾಕೆ ದೇವರ ಶೋಧನೆಯನ್ನು ಅನುಮತಿ ಕೊಟ್ಟಿದ್ದಾನೆ ಕೇಳಿಸ್ಕೊಳ್ರಿ. ಇದೇ ಅಬ್ರಹಾಮನು ಅವತ್ತು ಶೋಧಿಸಲ್ಪಡದೆ ಹೋಗಿದ್ರೆ ಅವತ್ತು ಒಂದು ಹೊಸ ಸತ್ಯ ಗೊತ್ತಾಗ್ತಿರ್ಲಿಲ್ಲ. ಆ ಸತ್ಯ ಯಾವ್ದು ಗೊತ್ತಾ? ಯೆಹೋವ ಈರೆ, ಯೆಹೋವ ಈರೆ, ಯೆಹೋವನು ಎಲ್ಲವನ್ನ ನೋಡಿಕೊಳ್ಳುವನು. ಏನ್ ನೋಡ್ಕೊಳ್ತಾನೆ? ನಮ್ಮ ಜೀವಿತಕ್ಕೆ ಬೇಕಾದ ಎಲ್ಲವನ್ನು ಆತನ್ ನೋಡ್ಕೊಳ್ತಾನೆ. ಜೆಹೋವಾ ಜಾಯ್ರೆ, ಯೆಹೋವಾ ಈರೆ ಎನ್ನುವಂತ ಆ ಪದ ಬರ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಅಬ್ರಹಾಮನ ಶೋಧನೆ ಅನೇಕರನ್ನ ದೇವರು ನೋಡ್ಕೊಳ್ತಾರಂತೇಳಿ ಪ್ರಪಂಚಕ್ಕೆ ಸಾರುವಂತ ಉದ್ದೇಶ ಆ ಶೋಧನೆ ಹಿಂದೆ ಇತ್ತು. ಹಾಗಾದ್ರೆ ನಿನ್ ಜೀವನದಲ್ಲಿ ಯಾಕೆ ದೇವರು ಶೋಧನೆಯನ್ನು ಬರಮಾಡ್ತಾ ಇದ್ದಾನಂದ್ರೆ, ನೀನು ಅನೇಕರಿಗೆ ಸಹಾಯ ಇದೆ ಎಂಬುದಾಗಿ ತೋರಿಸುವುದಕ್ಕಾಗಿ. ಶೋಧನೆ ಅನ್ನುವಂಥದ್ದು ನಿನ್ನನ್ನು ಸಾಯಿಸುವುದಕ್ಕಾಗಿ ಅಲ್ಲ, ಶೋಧನೆ ಅನ್ನುವಂಥದ್ದು ನಿನ್ನನ್ನು ನಾಶ ಮಾಡುವುದಕ್ಕಾಗಿ ಅಲ್ಲ, ಶೋಧನೆ ಅನ್ನುವಂಥದ್ದು ನಿನ್ನನ್ನು ಅಳಿಸಿ ಹಾಕುವುದಕ್ಕಾಗಿ ಅಲ್ಲ. ಶೋಧನೆ ಅನ್ನುವಂಥದ್ದು ಅಳಿಸಲ್ಪಡುವಂಥ ಅನೇಕ ಜನರು, ಸಾಯುವಂಥ ಅನೇಕ ಜನರು, ಕೈ ಬಿಡಲ್ಪಟ್ಟಂಥ ಅನೇಕ ಜನರಿಗೆ ಒಂದು ಆಶ್ವಾಸನೆ, ಒಂದು ನಿರೀಕ್ಷೆ ನಿನ್ನ ಸಾಕ್ಷಿಯಾಗಿರ್ಬೇಕೆಂಬುದಾಗಿ ದೇವರು ನಿನ್ನ ಜೀವಿತವನ್ನ ಶೋಧನೆ ಒಳಗಾದು ಹೋಗ್ಲಿಕ್ಕೆ ಬಿಡ್ತಾ ಇದ್ದಾನೆ. ಹಾಗಾಗಿ ನಿನ್ನ ಜೀವನ ಇವತ್ತು ಶೋಧನೆ ಒಳಗಾದು ಹೋಗ್ತಿದ್ದಾಗ ಇವತ್ತು ನಿನಗೆ ಕಷ್ಟ ಆಗಿರ್ಬೋದು, ಆದ್ರೆ ಮುಂದೆ ಒಂದಿನ ಅನೇಕ ಜನರಿಗೆ ಯೆಹೋವ ಈರೆಯನ್ನ ನೀನು ತೋರಿಸ್ಲಿಕ್ಕೆ ಸಮರ್ಥನಾದ ದೇವರ ಮಗನು, ದೇವರ ಮಗಳು ಆಗಿರ್ತಿ. ಇಂದು ನೀನು ಶೋಧಿಸಲ್ಪಡ್ತಾ, ಶೋಧನೆ ಸಹಿಸಿಕೊಳ್ಳಿಕ್ಕೆ ಆಗದೆ ನೀನು ಒಂದ್ ವೇಳೆ ವೇದನೆ ಪಡ್ತಾ ಇರ್ಬೋದು, ನೋವು ಪಡ್ತಾ ಇರ್ಬೋದು. ಆದ್ರೆ ಮುಂದೊಂದಿನ ನಾಶವಾಗುವಂತ ಜನರಿಗೆ, ನಿರೀಕ್ಷೆ ಇಲ್ಲದಂತ ಜನರಿಗೆ, ಜೀವನದೊಳಗೆ ಏನ್ ಆಗ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದಿರುವಂತ ಜನರಿಗೆ ನೀನು ಒಂದು ದಿನ ನಿರೀಕ್ಷೆಯ ಮಾದರಿಯಾಗಿರ್ತೀಯ. ಇದನ್ನು ಮಾತ್ರ ಮರಿಬೇಡ. ಪ್ರಿಯ ದೇವ ಮಗುವೇ, ನೀನು ದೇವರ ಮಗು ಆಗಿದ್ದಿ. ನೀನ್ ದೇವರ ಮಗು ಆಗಿರುವಾಗ ಆತ ನಿನ್ನನ್ನು ಬಿಟ್ಟು ಬಿಡ್ತಾನ, ಆ ಶೋಧನೆ ನಿನ್ನನ್ನು ಮುಗಿಸ್ಬಿಡ್ತದ, ಆ ಶೋಧನೆಯನ್ನು ನಾಶ ಮಾಡಿಬಿಡ್ತದ. ಪ್ರಿಯ ದೇವ ಮಕ್ಕಳೇ, ಲೋಕದ ಯಾವ ಶಕ್ತಿ ನಿನ್ನ ಅಳಿಸಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಲೋಕದ ಯಾವ ಶಕ್ತಿಯೂ ನಿನ್ನನ್ನು ಅಳಿಸಿ ಹಾಕ್ಲಿಕ್ಕೆ ಸಾಮರ್ಥ್ಯ ಇಲ್ಲದೆ ಇದ್ದಾಗ ಈ ಶೋಧನೆ ನಿನ್ನನ್ನು ಅಳಿಸಿ ಹಾಕ್ತದ? ನೀನದನ್ನ ನಂಬ್ತೀಯ ಅಥವಾ ಅಬ್ರಹಾಮನ ಹಾಗೆ ನಂಬ್ತೀಯ? ಅಬ್ರಹಾಮನು ಒಂದು ಕಡೆ ದೇವರ ಮಾತಿಗೆ ವಿಧೇಯನಾಗಿ ಹೋಗ್ತಾ ಇದ್ರು ಸಹ ಇನ್ನೊಂದು ಕಡೆ ಅವನ ನಂಬಿಕೆಯನ್ನು ಹಿಡ್ಕೊಂಡೇ ಹೋಗ್ತಾ ಇದ್ದಾನೆ. ಅವನ ನಂಬಿಕೆ ಬಿಟ್ಟು ಬಿಡ್ಲಿಲ್ಲ.
ಆ ನಂಬಿಕೆಯನ್ನು ನಾಶ ಮಾಡ್ತಂತ ನಂಬಲಿಲ್ಲ. ಈ ಶೋಧನೆಯಲ್ಲಿಯೂ ಸಹ ನಾನು ಎದ್ದು ಬರ್ತೇನೆ ಅಂತ ನಂಬಿದ. ಈ ಶೋಧನೆಯಲ್ಲಿ ನಾನು ಎದ್ದು ಬರ್ತೇನೆ ಅಂತ ಅವ್ನು ನಂಬಿದ. ಹಾಗಾಗಿ ಪ್ರಿಯ ದೇವ ಮಗುವೆ, ನಿನ್ನ ಶೋಧನೆಯ ಉದ್ದೇಶ ಏನಂದ್ರೆ ನಾಶವಾಗುವಂಥವರಿಗೆ, ಹಾಳಾಗುವಂಥವರಿಗೆ, ಎಲ್ಲರಿಂದ ಕೈಬಿಡಲ್ಪಟ್ಟಂಥವರಿಗೆ, ನಿರೀಕ್ಷೆ ಇಲ್ಲದಂಥವರಿಗೆ ನೀನು ಯೆಹೋವ ಈರೆ ಅಂತ ತೋರಿಸ್ಬೇಕೆಂಬುದಾಗಿ ದೇವರು ಈ ಶೋಧನೆನ ಬರ ಮಾಡಿದ್ದಾನೆ. ಅಂದ್ರೆ ನೀನು ಆಶೀರ್ವದಿಸಲ್ಪಡೋದು ಮಾತ್ರವಲ್ಲದೆ ಅನೇಕರಿಗೆ ಆಶೀರ್ವಾದ ದಾರಿಯನ್ನು ತೋರಿಸುವಂಥ ದೇವರ ಮಗನು, ದೇವರ ಮಗಳು ನೀನಾಗಿರ್ತಿ. ಇದನ್ನ ಮಾತ್ರ ನೀನು ಮರೆಯಲೇಬೇಡ. ನಿನ್ನ ಜೀವನದ ಶೋಧನೆಯ ಉದ್ದೇಶ ನೀನು ಇತರರಿಗೆ ಯೆಹೋವ ಈರೆಯನ್ನು ತೋರಿಸಬೇಕೆಂಬುದಾಗಿ. ಹಾಗಾಗಿ ಸೋಲ್ಬೇಡ. ನಿನ್ನ ಜೀವನದಲ್ಲಿ ದೇವರಿದ್ದಾನೆ. ಆ ದೇವರು, ನಿನ್ನ ದೇವರು ಅನೇಕರಿಗೆ ಯೆಹೋವ ಈರೆ ಆಗ್ಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ನಿನಗೆ ಸಹಾಯ ಮಾಡಿದ ದೇವರು ಅನೇಕರಿಗೆ ಯೆಹೋವ ಈರೆ ಆಗಿ ಸಹಾಯ ಮಾಡಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ನಿನ್ನ ಸಹಾಯ ಅಂದ್ರೆ ನೀನು ಶೋಧಿಸಲ್ಪಟ್ಟಾಗ ಸಹಾಯ ಬಂದು ಆ ಸಹಾಯವನ್ನು ಪಡ್ಕೊಂಡು ಅನೇಕರಿಗೆ ದಾರಿಯನ್ನು ತೋರಿಸುವಂಥ ದೀಪವಾಗಿ ದೇವರು ನಿನ್ನನ್ನಿಟ್ಟಿದ್ದಾನೆ. ಹಾಗಾಗಿ ಸೋತು ಹೋಗ್ಬೇಡ, ಧೈರ್ಯವಾಗಿರು. ದೇವರು ನಿನ್ನ ಪಕ್ಷವಾಗಿದ್ದಾನೆ, ದೇವರು ನಿನ್ನ ಕೈ ಹಿಡಿದಿದ್ದಾನೆ, ಕೈ ಬಿಡುವುದೇ ಇಲ್ಲ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.